Hi friends, welcome back to Yukthigowda YouTube channel. ನಾನು ನೇತ್ರ. ಫ್ರೆಂಡ್ಸ್, ಇದು ಫ್ರೈಡೇ ಮಾರ್ನಿಂಗು ಸಿಕ್ಸ್ ತರ್ಟಿ ಆಗಿತ್ತು ಟೈಮು. ಎಬ್ಬಿಸಿದ್ದೆ ಅವಳಿಗೂ. ನೆನ್ನೆ ಓದ್ಕೊಳ್ಳೋದು ಲೇಟಾಗಿತ್ತು ಅಂದ್ಬಿಟ್ಟು ಬೆಳಗ್ಗೆ ಓದುವಂತೆ ಅಂತ ಹೇಳಿದ್ದೆ. ಇವಾಗ ಅವಳಿಗೆ ಸಿಕ್ಸ್ಗೆ ಎಬ್ಬಿಸಿದ್ದೆ. ಅವಳು ಯೂಶ್ವಲಿ ಸೆವೆನ್ಗೆ ಎದ್ದೇಳ್ತಾಳೆ, ಇವತ್ತು ಪಾಪ ಬೇಗ ಎಬ್ಬಿಸಿದ್ದೆ. ಒಂದು ಲೋಟ ನೀರು, ಬಿಸಿ ನೀರು ಕೊಟ್ಟು ಬ್ರಷ್ ಮಾಡ್ಕೊಂಬಂದಿದ್ಲು. ಒಂದು ಲೋಟ ಬಿಸಿ ನೀರು ಕೊಟ್ಟು ಕೂರಿಸಿದ್ದೆ ಓದೋಕ್ಕೆ. ಅವನೇನಿಲ್ಲ, ಅವನು ನಾನು ಫೈವ್ ಫಾರ್ಟಿ ಫೈವ್ಗೆ ಎದ್ದೊಳ್ತೀನಿ ಅವಾಗೇ ಎದ್ದೇಳ್ತಾನೆ. ಅವ್ನು ಡೈಲಿ ಎದ್ದು ಓದ್ಕೋತಾನೆ ಅವ್ನ ಪಾಡಿಗೆ ಅವನು. ಇವಾಗ ಪಾಸ್ತಾ ಮಾಡ್ತಾಯಿದ್ದೀನಿ. ಪಾಸ್ತಾ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈಸಿ ಪಾಸ್ತಾ ಮಾಡೋದು. ಈಗ ತರ್ಕ ಅದು ಬೇಯಿಸೋ ಅಷ್ಟರಲ್ಲಿ ತರಕಾರಿ ಕಟ್ ಮಾಡ್ಕೊತೀನಿ. ಬರೀ ಕ್ಯಾರೆಟು ಬೀನ್ಸ್ ಅಷ್ಟೇ ಹಾಕಿದ್ದೀನಿ. ಅದನ್ನು ಹಾಕಿಬಿಡ್ರಿ ಬೇಡ ಅಂತಾರೆ, ಯಾಕಂದರೆ ನಮ್ಮ ಮನೇಲಿ ಮಕ್ಕಳು ಪಾ ತರಕಾರಿ ಜಾಸ್ತಿ ತಿನ್ನೋದೇ ಇಲ್ಲ. ನಾವು ಪಲಾವ್ ಮಾಡೋದೇ ಇಲ್ಲ ನಾನು ಜಾಸ್ತಿ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ರಾತ್ರಿ ಟೈಮ್ ಯಾವಾಗಾದ್ರೂ ಒಂದೊಂದು ದಿವಸ ಪಲಾವ್ ಮಾಡಿಬಿಡ್ತೀನಿ, ಮನೇಲಿದ್ದರೆ ತಿನ್ನಿಸ್ಬೋದಲ್ಲ ಅವರಿಗೆ ಅಂತ. ಅವ್ರು ಜಾಸ್ತಿ ತರಕಾರಿ ತಿನ್ನೋದೇ ಇಲ್ಲ. ಇವಾಗ ಬೀನ್ಸು, ಕ್ಯಾರೆಟು, ಟೊಮೆಟೊ ಅಷ್ಟು ಕಟ್ ಮಾಡ್ಕೊತೀನಿ. ನಾವೆಲ್ಲ ಓದಬೇಕಾದ್ರೆ ನಮ್ಮ ಅಮ್ಮವ್ರು ಏನು ಮಾಡಿಕೊಡ್ತಾರೆ ಅದನ್ನೇ ನಾವು ತಿನ್ನಬೇಕಿತ್ತು. ನಮಗೆ ಬೇರೆ ಆಪ್ಷನ್ನೇ ಇರಲಿಲ್ಲ. ಇವ್ರ ಥರ ಏನು ಕೇಳೋಂಗೆ ಇರಲಿಲ್ಲ ನಾವು. ಅವ್ರು ಏನು ಮಾಡಿಟ್ಟಿರ್ತಾರೆ ಅದನ್ನೇ ನಾವು ತಿಂದೋಗ್ಬೇಕು. ಆದರೆ ಈಗಿನ ಮಕ್ಳು ಹಂಗಲ್ಲ, ಅವ್ರು ಏನು ಹೇಳ್ತಾರೆ ಅದನ್ನು ನಾವು ಮಾಡಿಕೊಟ್ರೇ ಅವರು ಬಾಕ್ಸ್ ಖಾಲಿ ಮಾಡ್ಕೊಂಬರೋದು. ಇವಾಗ ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕೋತಾ ಇದ್ದೀನಿ. ಅವನು ಹಂಗೆ ಮಧ್ಯ ಮಧ್ಯ ಬರ್ತಾಯಿದ್ದ, ಕೇಳು ಕೇಳು ಅಂತ. ಹಂಗೆ ಅವನಿಗೂ ಕೇಳ್ಕೊಂಡು ಮಾಡಿ ತಿಂಡಿ ರೆಡಿ ಮಾಡ್ತಾಯಿದ್ದೆ. ಇವಾಗ ಈರುಳ್ಳಿ ಮತ್ತು ಎರಡೆರಡು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ಕೋತೀನಿ. ಅದು ಫ್ರೈ ಆದಮೇಲೆ ಕ್ಯಾರೆಟ್ ಹಾಕ್ಕೊಂಡು ಮತ್ತು ಬೀನ್ಸ್ ಹಾಕ್ಕೋತೀನಿ ಅಷ್ಟೇ. ಇದೇನು ಜಾಸ್ತಿ ಫ್ರೈ ಮಾಡಿ ಬೇಯಿಸ್ಕೊಳ್ಳೋಗಿರಲ್ಲ ತರಕಾರಿನ, ಅದು ಸ್ವಲ್ಪ ಕ್ರಂಚಿ ಕ್ರಂಚಿ ಇದ್ರೇ ಚೆಂದ ತರಕಾರಿ. ಇವಾಗ ಟೊಮೆಟೊನೂ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದಕ್ಕೂ ಸಾಸೆಲ್ಲ ಹಾಕಿರ್ತೀವಲ್ಲ, ಜಾಸ್ತಿ ಕೊಡಬಾರ್ದು ಮಕ್ಕಳಿಗೆ ಅಂತಾರೆ. ಆದರೆ ಒಂದು ಹದಿನೈದು ದಿವ್ಸಕ್ಕೊಂದು ಸರಿ ಕೇಳೇ ಕೇಳ್ತಾರೆ ಇದನ್ನು. ಅದಕ್ಕೆ ಒಂದು ಹದಿನೈದು ದಿವ್ಸಕ್ಕೆ ಒಂದೇ ಸರಿ ಮಾಡಿಕೊಡೋದು. ಇವಾಗ ಪಿಜ್ಜಾ ಸಾಸು ಮತ್ತು ಚೋಯಾ ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸ್ ಹಾಕಿದ್ದೀನಿ. ಹಾಕಿ ಇದಕ್ಕೊಂದು ಮ್ಯಾಗಿ ಮಸಾಲ ಹಾಕ್ತೀನಿ, ಸ್ವಲ್ಪ ಫ್ಲೇವರ್ಗೆ ಚೆನ್ನಾಗಿರುತ್ತೆ ಟೇಸ್ಟು. ಒಂಚೂರು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಮ್ಯಾಗಿ ಮಸಾಲ ಐದು ರೂಪಾಯಿದು ಪ್ಯಾಕೆಟಲ್ಲಿ ಚಿಕ್ಕದೊಂದು ಬರುತ್ತಲ್ಲ, ಅದೊಂದು ಪ್ಯಾಕೆಟ್ ಹಾಕಿದ್ದೆ, ಚೆನ್ನಾಗಿತ್ತು ಟೇಸ್ಟು.
ರೆಡಿ ಆಯಿತು. ಇವಾಗ ಇದು ಸ್ವಲ್ಪ ಬಿಸಿ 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 ಬಿಸಿನೇ ತಿನ್ನೋಕೆ ಚೆಂದ ಇದು. ಇವಾಗ ಮುಚ್ಚಿಟ್ಟು ರೂಮೆಲ್ಲ ಕ್ಲೀ ಬೆಡ್ಶೀಟ್ ಎಲ್ಲ ಇನ್ನೂ ಮಲಗೇ ಇದ್ಲು ಇವಳು. ನಾನು ಅದಕ್ಕೆ ಈ ಬೆಡ್ಶೀಟ್ ಎತ್ತಿರಲಿಲ್ಲ. ಅವನು ಆ ಕಡೆ ರೂಮ್ದು ಬೆಡ್ಶೀಟೆಲ್ಲ ಎತ್ತಿ ಅವನೆಲ್ಲ ಬೆಡ್ಡೆಲ್ಲ ಕ್ಲೀನ್ ಮಾಡಿದ್ದ. ಬೆಳಗ್ಗೆ ಎದ್ದಿದ ತಕ್ಷಣ ಅವರ ಬೆಡ್ಶೀಟ್ ಮಡ್ಚೋದೇ ಹೇಳ್ಕೊಟ್ಟಿದ್ದೀನಿ ನಾನು. ಎದ್ದಿದ ತಕ್ಷಣವೇ ಬೆಡ್ಶೀಟೆಲ್ಲ ಮಡಚಿ ಹಾಸಿಗೆ ಕ್ಲೀನ್ ಮಾಡಿ ಬರ್ತಾನೆ. ಇವಳು ಇನ್ನೂ ಮಲಗೇ ಇದ್ಲಲ್ಲ ಅಂದ್ಬಿಟ್ಟು ಇವಾಗ ಮಡಚ್ತಾ ಇದ್ದೀನಿ ನಾನು. ಬೆಳಗ್ಗೆ ಎದ್ದಿದ ತಕ್ಷಣ ಮಾಡಬೇಕು, ಬೆಡ್ಶೀಟ್ ಮಡಚೇ ಬರಬೇಕು. ಇವಾಗ ಲಂಚೆಲ್ಲ ಪ್ಯಾಕ್ ಮಾಡ್ತೀನಿ. ಸ್ವಲ್ಪನೇ ಹಾಕಿದ್ದೆ, ಆದ್ರೂ ಸ್ವಲ್ಪ ವಾಪಸ್ ತಂದಿದ್ಲು. ಅವಳಿಗೆ ಇಷ್ಟ ಆಗಲ್ಲ ಅಷ್ಟೊಂದು ತರಕಾರಿದು. ಮಿಚ್ಚರ್ ಹಾಕು ಅಂತ ಹೇಳಿದ್ಲು. ನಿನ್ನೆ ತರಕಾರಿ ಹಾಕ್ಕೊಟ್ಟಿದ್ದೆ ಅವಳಿಗೆ. ತರಕಾರಿ ಫ್ರೂಟ್ಸ್ ಎಲ್ಲ ಹಾಕ್ಕೊಟ್ರೆ ವಾಪಸ್ ಬರುತ್ತೆ, ಈ ಥರದ್ದು ಹಾಕ್ಕೊಟ್ರೆ ನೀಟಾಗಿ ತಿಂದ್ಬಿಟ್ಟು ಖಾಲಿ ಮಾಡ್ಕೊಂಬರ್ತಾಳೆ. ಸ್ಕೂಲಲ್ಲಿ ಅಲೋನ್ ಇಲ್ಲ, ಆದ್ರೂ ಯಾವಾಗೋ ಒಂದು ಸರಿ ತೊಗೊಂಡೋದ್ರೆ ಸುಮ್ಮನೆ ಹಾಕ್ತಾರೆ, ಏನೂ ಹೇಳಲ್ಲ. ಡೈಲಿ ಕಳಿಸೋ ಹಾಗಿಲ್ಲ ಈ ಥರದ್ದು. ಡೈಲಿ ಫ್ರೂಟ್ಸು ಇಲ್ಲ ಮೊಳಕೆ ಕಾಳು ಈ ಥರದ್ದೆಲ್ಲ ಕೊಡಬೇಕು. ಬಿಸ್ಕೆಟ್ಸ್ ಎಲ್ಲ ಅಲೋನ್ ಇಲ್ಲ ಸ್ಕೂಲ್ಗಳಲ್ಲಿ. ಆವಾಗ ಹೂವು ಬಿಟ್ಟಿತ್ತು, ಒಂದು ನಾಲ್ಕು ದಿವಸದ ಹೂವು ಕಟ್ ಕಿತ್ಕೊಂಡಿರಲಿಲ್ಲ. ಇವಾಗ ಹೂವು ಎಲ್ಲ ಕಿತ್ಕೊಂಡು ಕಟ್ಟೋಣ ಅಂತ ಇಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬಂದರು. ಇವಾಗ ಇದೆಲ್ಲ ತೊಗೊಂಬಂದಿದ್ರು, ಸ್ವಲ್ಪ ರಸ್ಕು, ಬ್ರೆಡ್ಡು ಈ ಥರದ್ದು ಬಿಸ್ಕೆಟ್ ಎಲ್ಲ. ಇದೆಲ್ಲ ಅವಳೆ ಅವರೇನು ತಿನ್ನಲ್ಲ ನನ್ನ ಮಕ್ಕಳು. ಅವ್ನು ತಿನ್ನು ಅಂದರೆ ನನಗೆ ಸಿಹಿ ಜಾಸ್ತಿ ಆಗಲ್ಲ ಅಂತಾನೆ. ಅವಳಂತೂ ತಿನ್ನೋದೇ ಇಲ್ಲ. ಇದೆಲ್ಲ ನಾನು ನಮ್ಮ ಮನೆಯವ್ರು ಇಬ್ಬರೇ ಖಾಲಿ ಮಾಡಬೇಕು. ಅವ್ರಿಗೆ ಇಷ್ಟನೇ ಆಗಲ್ಲ ಇದೆಲ್ಲ ಮಕ್ಕಳಿಗೆ. ಅವ್ರಿಗೆ ಅವ್ರಿಗೇನಿದ್ರು ಚಿಪ್ಸು ಖಾರ ಖಾರ ಥರದ್ದು ಇಷ್ಟ ಆಗುತ್ತೆ ಅವರಿಗೆ. ಇವಾಗ ಅವ್ರಿಗೊಂದು ಲೋಟ ಇದು ಮಾಡಿಕೊಡ್ತಾಯಿದ್ದೀನಿ ಜ್ಯೂಸು, ನಿಂಬೆಹಣ್ಣು ಮತ್ತು ಸಬ್ಜಾ ಸೀಡ್ಸು ಮತ್ತು ಕಲ್ಲು ಸಕ್ಕರೆ ಕುಟ್ಬಿಟ್ಟು ಹಾಕಿ ಅದನ್ನು ಕೊಟ್ಟೆ ಅವರಿಗೆ. ಅವ್ರಿಗೆ ಪಾಸ್ತಾ ಗೀಸ್ತಾ ಎಲ್ಲ ಏನೂ ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟೆ. ಇದು ಮಾವಿನ ಹಣ್ಣು. ಮಾವಿನ ಹಣ್ಣು ನಮ್ಮ ಮನೇಲಿ ಸೀಸನ್ ಎಷ್ಟು ದಿವಸ ಇರುತ್ತೆ ಅಷ್ಟು ದಿನ ಮಾವಿನ ಹಣ್ಣು ತಿಂತೀವಿ. ನಮಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.